ಎಲ್ರಿಗೂ ನಮಸ್ಕಾರ. ಇವತ್ತು ವೆಜ್ ಫ್ರೈಡ್ ರೈಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾದಂಥ ಪದಾರ್ಥಗಳನ್ನ ಮೊದಲು ನೋಡ್ಕೊಳ್ಳೋಣ. ತೆಳ್ಳಗೆ ಕ್ಯಾರೆಟ್ ಕಟ್ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಕ್ಯಾಪ್ಸಿಕಮ್ಮು, ಆನಿಯನ್ ತೊಗೊಂಡಿದ್ದೀನಿ, ಈರುಳ್ಳಿ, ಹಾಗೆ ಇದು ಟೊಮೆಟೊ ಕೆಚಪ್ಪು, ಆಮೇಲೆ ಸೋಯಾ ಸಾಸು, ಆಮೇಲೆ ಹಸಿಮೆಣ್ಸಿನ್ಕಾಯಿನ ಈ ಥರ ಸ್ಪ್ಲಿಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ಪೆಪ್ಪರ್, ಹಾಗೆ ಒಂದು ದೊಡ್ಡ ಕಪ್ RICE ಮಾಡಿ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಟಾರ್ಟ್ ಮಾಡೋಣ. ಸ್ಟವ್ ಹಚ್ಚಿ ಪಾತ್ರೆ ಬಾಣಲಿ ಬಿಸಿ ಆದಮೇಲೆ ಈ ಸ್ಪೂನಿಂದ ಒಂದು 3 ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ಎಲ್ಲ ತರಕಾರಿಗಳನ್ನ ತುಂಬ ಬೇಯಿಸ್ಕೋಬಾರ್ದು ಫ್ರೈಡ್ ರೈಸ್ಗೆ. ಒಂದು ಸ್ವಲ್ಪ ಶಾಲೋ ಫ್ರೈ ಮಾಡಿಕೊಂಡ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಎಣ್ಣೆ ಬಿಸಿ ಆಗ್ತಾ ಇದೆ. ಈ ಟೈಮಲ್ಲಿ ಈ ಹಸಿಮೆಣ್ಸಿನ್ಕಾಯಿ ಹಾಕೋಣ. ಈಗ ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ಪ್ಲಿಟ್ ಮಾಡಿರೋದ್ರಿಂದ ಸಿಡಿಯುತ್ತೆ, ಸ್ವಲ್ಪ ಹುಷಾರಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಾಂದರೆ ಒಂದು ಪ್ಲೇಟ್ ಮುಚ್ಚಿಬಿಡೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಆದರೆ ಹಸಿಮೆಣ್ಸಿನ್ಕಾಯಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅನ್ನದ ಜೊತೆ. ನೋಡಿ, ಕಲರ್ ಚೇಂಜ್ ಆಯಿತು. ಈಗ ಆನಿಯನ್ ಹಾಕೋಣ. ಇದಕ್ಕಿನ್ನ ನಾವು ಕಾಲಿಫ್ಲವರು, ಆಮೇಲೆ ಎಲೆಕೋಸು ಸಣ್ಣಗೆ ಹೆಚ್ಚಿಬಿಟ್ಟು ಹಾಕೋಬೋದು. ನಾನು ಇದೇ ಇಷ್ಟೇ ತರಕಾರಿ ಇದ್ದಿದ್ದು ಹಾಗೆ ಮಾಡ್ತಾಯಿದ್ದೀನಿ. ಹಾಫ್ ಆಫ್ ಆನಿಯನ್ ಫ್ರೈ ಆದಮೇಲೆ ಕ್ಯಾಪ್ಸಿಕಮ್ ಅದನ್ನು ಹಾಕೊಳ್ಳೋಣ. ಈಗ ಇದು ಹಾಫ್ ಬಾಯ್ಲ್ ಆಗಿದೆ, ಕ್ಯಾಪ್ಸಿಕಮ್ ಹಾಕೋಣ.
ಉಪ್ಪು ಹಾಕಿಬಿಟ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಉಪ್ಪು ಹಾಕಬೇಡಿ, ಬೇಗ ಬೇಯಲಿ ಅಂತ. ಈ ಥರನೇ ಎಣ್ಣೆಲೇ ಬಾಯ್ಲ್ ಮಾಡ್ಕೋಬೇಕು ಫ್ರೈಡ್ ರೈಸ್ಗೆ, ಚೆನ್ನಾಗಿರುತ್ತೆ. ಸ್ವಲ್ಪ ಇದಾಗಲಿ, ತಟ್ಟೆ ಮುಚ್ಚೋಣ. ಈಗ ಕ್ಯಾರೆಟ್ ಹಾಕೋಣ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಹೊತ್ತು ಇದೇ ಇದರಲ್ಲಿ ಪ್ಲೇಟ್ ಮುಚ್ಚಿಬಿಟ್ರೆ ಬೇಗ ಆಗುತ್ತೆ. ನೋಡಿ, ಎಲ್ಲ ಶಾಲೋ ಫ್ರೈ ಥರ ಆಗಿ ಚೆನ್ನಾಗಾಗಿದೆ. ಈ ಟೈಮಲ್ಲಿ ನಾವು ತಗೊಂಡಿಟ್ಕೊಂಡಿರೋ ಅನ್ನ ಹಾಕೋಣ. ಸ್ಟವ್ ಸಿಮ್ಮಲ್ಲಿ ಇಟ್ಕೊಂಡು ಈ ಅನ್ನ ಹಾಕಬೇಕು. ಈ ಟೈಮಲ್ಲಿ ಇದು ಚೆನ್ನಾಗಿ ಕೆಳಗೆ ಮೇಲೆ ಮಾಡ್ಕೋಬೇಕು ರೈಸ್ನ. ನಾವು ಏನೂ ಹಾಕಿಲ್ಲ ಇದಕ್ಕೆ, ಜಸ್ಟ್ ತರಕಾರಿ ರೈಸು. ಉಪ್ಪು ಹಾಕಿಲ್ಲ, ಪೆಪ್ಪರ್ ಹಾಕಿಲ್ಲ, ಯಾವುದೇ ಸಾಸು ಹಾಕಿಲ್ಲ. ಹಾಕಿ ತರಕಾರಿಗೆ ಯಾವತ್ತೂ ಬೇಯಿಸಬಾರ್ದು ಫ್ರೈಡ್ ರೈಸ್ ಮಾಡುವಾಗ. ಆಯಿಲ್ ನಾನು ಎಷ್ಟು ತೋರಿಸಿದ್ನಲ್ಲ ಫಸ್ಟಿಗೆ, ಅಷ್ಟೇ ಆಯಿಲಲ್ಲಿ ನೋಡಿ ಮಾಡಿರೋದು. ಈಗ ಒಂದೊಂದನ್ನೇ ಆ್ಯಡ್ ಮಾಡೋಣ. ನಾನು ವಿನೆಗರ್ ಸಹ ಬಳಸಿಲ್ಲ. ಈಗ ಪೆಪ್ಪರ್ ಇಟ್ಕೊಂಡಿದ್ದೀನಲ್ಲ, ಪೆಪ್ಪರ್ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆನ್ನಾಗಿ ಅನ್ನದ ಅಗಳಿಗೆ ಅಂಟೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು, ಅಥವಾ ಹುರ್ಕೋಬೇಕು. ಕೆಳಗೆ ಮೇಲೆ ಮಾಡಿ. ಈಗ ನೋಡಿ, ಕೆಚಪ್ಪು, ಸೋಯಾ ಸಾಸು ಇವೆಲ್ಲ ಹಾಕಿದ ಮೇಲೆ ಜಾಸ್ತಿಯಾಗಿ ನಾವು ಒಂದು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಹುರಿದು ಬಿಟ್ಟರೆ ಆಗೋಯ್ತು. ನಾನು ಈ ಸ್ಪೂನಿಂದ 3 ಸ್ಪೂನ್ ತೊಗೊಂಡಿದ್ದೀನಿ. ಇದು 2 ಸ್ಪೂನ್ ಸೋಯಾ ಸಾಸ್. ಈಗ ಸ್ವಲ್ಪ ಫ್ಲೇಮ್ ಹೈ ಇಟ್ಕೊಂಡು ಕೈ ಬಿಡ್ದಂಗೆ ಚೆನ್ನಾಗಿ ಉದುರಾಗಿ ನಮ್ಮ ವೆಜಿಟೇಬಲ್ ಫ್ರೈಡ್ ರೈಸು ರೆಡಿ ಆಯಿತು. ಬಿಸಿ ಬಿಸಿ ಇದ್ದಾಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಬಿಸಿ ಬಿಸಿಯಾದ ನಮ್ಮ ವೆಜಿಟೇಬಲ್ ಫ್ರೈಡ್ ರೈಸ್ ರೆಡಿಯಾಗಿದೆ. ಬಿಸಿ ಇರುವಾಗಲೇ ಊಟಕ್ಕೆ ಆಗಲಿ ಟಿಫನ್ಗೆ ಆಗಲಿ ಸರ್ವ್ ಮಾಡಿ ಚೆನ್ನಾಗಿರುತ್ತೆ. ಕಡಿಮೆ ವೆಜಿಟೇಬಲ್ಸ್ ಬಳಸಿ ನಾನು ಈ ಫ್ರೈಡ್ ರೈಸ್ ಮಾಡಿದ್ದೀನಿ. ನೀವು ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನೆಕ್ಸ್ಟ್ ಅಡುಗೆ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.